Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಳಬಾಗಿಲಲ್ಲಿ ವಂಶೋದಯ ಹಾಸ್ಪಿಟ್ಲ್ ಇನಾಗ್ರೇಷನ್ ಮಾಡ್ತಿದ್ದೀರಿ. ಮುಳಬಾಗಿಲಲ್ಲಿ ಎಲ್ಲ ಥರ ಫೆಸಿಲಿಟೀಸು ನಾವು ಕೊಡ್ತಿದ್ದೀರಿ. ಈಗ ಕೋಲಾರದಲ್ಲಿ ನಮ್ಮದು 150 ಬೆಡ್ ಆಸ್ಪತ್ರೆ ಇದೆ. ಎಲ್ಲ ಸ್ಪೆಷಾಲಿಟೀಸ್, ಸೂಪರ್ ಸ್ಪೆಷಾಲಿಟೀಸ್ ಪ್ರತಿಯೊಂದು ಇದೆ. General medicine, paediatrics, gynaecology, dermatology, gastroenterology, neurosurgery, cardiology, ಎಲ್ಲ ಥರ ಸ್ಪೆಷಾಲಿಟೀಸು ನಮ್ಮ ಕೋಲಾರಲ್ಲಿದೆ. ಈಗ ಕಳೆದ ವರ್ಷ ಮಾಲೂರಿನಲ್ಲಿ ಶುರು ಮಾಡಿದ್ರಿ. ಅಲ್ಲೂ ಅಲ್ಲಿನ ಜನ ಚೆನ್ನಾಗಿ ಈಗ ಸರ್ವಿಸಸ್ ತಗೋತಿದ್ದಾರೆ. ಮುಳಬಾಗಿಲಿನಲ್ಲಿ ಆಸ್ಪತ್ರೆಗಳ ಫೆಸಿಲಿಟೀಸ್ ಭಾಳ ಕಮ್ಮಿ ಇದ್ದಿದ್ದ ಕಾರಣದಿಂದ ಇಲ್ಲಿ ಮಾಡಬೇಕು ಅಂತ ಹೇಳಿ ಇಲ್ಲಿ ಮಾಡಿದ್ರಿ. ಇಲ್ಲಿ ಈಗ ಇನ್ನೊಂದು ವೀಕ್ ಒಳಗಡೆ ನಮಗೆ general medicine, gynaecology, paediatrics, surgery and ಎಲ್ಲ ಥರ ಸೂಪರ್ ಸ್ಪೆಷಾಲಿಟೀಸು ನಮ್ಮಲ್ಲಿ ಫೆಸಿಲಿಟೀಸ್ ಇದೆ. ಆ್ಯಂಡ್ ಎಮರ್ಜೆನ್ಸಿ ಇದೆ. ಎನಿ ಎಮರ್ಜೆನ್ಸೀಸ್ ಬಂದಾಗ ಏನಾಗ್ತಿತ್ತು, ಕೋಲಾರದವರೆಗೂ ಪೇಷಂಟ್ ರೀಚ್ ಆಗೋಷ್ಟೊತ್ತಿಗೆ ಭಾಳ ಕ್ರಿಟಿಕಲಾಗಿ ಬರೋರು. ಈಗ ಇಲ್ಲಿ ಬಂದು ಫಸ್ಟ್ ಏಡ್ ಆಗಿ ಏನು ನಾವು ಮಾಡಬೇಕು ಅದನ್ನು ಸ್ಟೆಬಿಲೈಸ್ ಮಾಡಿ ಆಮೇಲೆ ಬೇಕಿದ್ದರೆ ICUಗೆ ನಾವು ಪೇಷಂಟ್ಗೆ ಸರ್ವಿಸಸ್ ಕೊಡ್ಬೋದು. 24 ಅವರ್ಸ್ ಸರ್ವಿಸ್ ನಾವೀಗ ಮಾಡ್ತಿದ್ದೀವಿ. ನಿಮ್ಮೆಲ್ಲ ಸಹಕಾರ ಬೇಕಾಗಿದೆ ಇದನ್ನು ಇದೇ ಥರ ಸಕ್ಸಸ್ಫುಲ್ಲಾಗಿ ಇದು ಮಾಡೋದಕ್ಕೆ. Thank you.
Sir, ಈಗ ವಂಶೋದಯ ಏನೇನು ಸೌಲಭ್ಯ ಸರ್ ಈಗ ಇಲ್ಲಿ ಪ್ರಸ್ತುತ ಮುಳಬಾಗಿಲು?
ವಂಶೋದಯ ಹಾಸ್ಪಿಟಲಲ್ಲಿ 24 ಅವರ್ಸ್ ಸರ್ವಿಸ್ ಇದೆ. 24 ಅವರ್ಸ್ ಸರ್ವಿಸಲ್ಲಿ ಜನರಲ್ ಮೆಡಿಸಿನ್ ಇದೆ. ಜನರಲ್ ಮೆಡಿಸಿನ್ ಅಂದರೆ ಎಲ್ಲ ದೊಡ್ಡವರಿಗೆ ಎಲ್ಲ ಥರದ್ದು ಕಾಯಿಲೆಗಳಿಗೂ ನೋಡ್ತಾರೆ. ಮಕ್ಕಳದ್ದು 24 ಅವರ್ಸ್ ಇರ್ತದೆ.
ಸರ್, ಆಯುಷ್ಮಾನ್ ಇದೆಯಾ?
ಆರ್ಥೋಪೆಡಿಕ್ಸ್.
ಆಯುಷ್ಮಾನ್
ಆಯುಷ್ಮಾನ್ ಲೇಟ್ ಆಗುತ್ತೆ ಸರ್. ಒಂದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿ ಅದೆಲ್ಲ ಒಂದು 6 months 1 year ಬೇಕು ಮಾಡ್ಸೋಕ್ಕೆ,
ಯಶಸ್ವಿನಿ.
ಅದಕ್ಕೆ ಸ್ವಲ್ಪ ಪರ್ಮಿಷನ್ಸ್ ಎಲ್ಲ ಬೇಕಲ್ಲ, ಟೈಮ್ ತೊಗೊಳುತ್ತೆ.
ಪರ್ಮಿಷನ್ಸ್ ಬೇಕಾಗ್ತದೆ.
ಅಲ್ಲ, ಈಗ ಆಲ್ರೆಡಿ ನಿಮ್ಮ ಕೋಲಾರಲ್ಲಿ ಹಾಸ್ಪಿಟಲ್ ಇದೆಯಾ ಸರ್?
ಇದೆ.
ಕೋಲಾರಲ್ಲಿ ಎಲ್ಲ ಇನ್ಶೂರೆನ್ಸಸ್ ಇದೆ, ಎಲ್ಲ ಇನ್ಶೂರೆನ್ಸಸ್ ಕೋಲಾರಲ್ಲಿ ಇದ್ದಾವೆ.
ರಾಷ್ಟ್ರೀಯ ಯೋಜನೆ ಆರೋಗ್ಯ ವಿಮೆ ಕಾರ್ಡ್.
ಅದು ಕೆಲವೊಂದು ರೂಲ್ಸ್ ಇದೆ, ನಾವು ಅಪ್ಲೈ ಮಾಡಿದ್ದೀರಿ, ಇನ್ನೂ ಪರ್ಮಿಷನ್ಸ್ ಬರಬೇಕು. ಪರ್ಮಿಷನ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ.
ಇಲ್ಲಿ ನಮ್ ಬಂದ್ಬಿಟ್ಟು ಬಾರ್ಡರ್ ಏರಿಯಾ, ಇಂಟೀರಿಯರ್ ಏರಿಯಾ place ಅವರೆಲ್ಲ ಇಲ್ಲಿ ಬರ್ತಾರೆ.
ಹಾಂ, ಅಪ್ಲೈ ಮಾಡಿದ್ದೀರಿ, ಗೌರ್ಮೆಂಟ್ ಕಡೆಯಿಂದ ಪರ್ಮಿಷನ್ಸ್ ಬೇಕಾಗಿದೆ ಅದಕ್ಕೆ.
ಟೋಟಲಿ ನೆಟ್ವರ್ಕ್ ಹಾಸ್ಪಿಟಲ್ ಅಲ್ಲ ಸರ್?
ನೆಟ್ವರ್ಕ್ ಹಾಸ್ಪಿಟ್ಲು ಬೇರೆ ಎಲ್ಲ ನೆಟ್ವರ್ಕ್ ಇನ್ಶೂರೆನ್ಸಸ್ ಆಗಲಿ ಎಲ್ಲನೂ ನಮ್ಮಲ್ಲಿದೆ. ಇಲ್ಲಿ 24 ಅವರ್ಸ್ ಸರ್ವಿಸ್ ಈಗ ನಾವು ಪ್ರಾರಂಭ ಮಾಡ್ತೀರಿ. ಇನ್ನೊಂದು 6 ಮಂತ್ಸಲ್ಲಿ ಇಲ್ಲೂ ಇನ್ಶೂರೆನ್ಸಸ್ ಸ್ಟಾರ್ಟ್ ಆಗ್ತದೆ.
ಸರ್, ಜನರಿಗೆ ವಂಶೋದಯ ಹಾಸ್ಪಿಟಲ್ ಅಂದ್ರೆ ಈಗ ರೇಟು ಏನಿರುತ್ತೆ, ಏನು ಎಂತ ಅಂತ?
ಭಾಳ ಅಫೋರ್ಡಬಲ್ ಪ್ರೈಸಸಲ್ಲಿ ಮಾಡ್ತೀರಿ ಸರ್. ಈಗ ಕೋಲಾರದಲ್ಲಿ ನಮ್ಮದು ನಾರ್ಮಲ್ ಡೆಲಿವರಿ ಬಂದು ಒಳ್ಳೆ ಇದರಲ್ಲೇ 30,000 ರುಪೀಸಲ್ಲಿ ಆಗ್ತದೆ. ಬಟ್ ಜನ ನೋಡಿದ ತಕ್ಷಣ ಇಲ್ಲ ಇದೇನೋ ಬೇರೆ ಇನ್ನೂ ಗೊತ್ತಿಲ್ಲ, ಬಂದು ನೋಡಿ ಹೋದರೆ ಗೊತ್ತಾಗ್ತದೆ. ಈಗ ಬೆಂಗಳೂರಲ್ಲಿ ಏನು ನಾವು ಈಗ ನಿನ್ನೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಿನ್ನೆ ಒಂದು ಮಗು ಸೆಕೆಂಡ್ ಫ್ಲೋರಿಂದ ಬಿದ್ದಿದೆ. ಸಿವಿಯರ್ ಹೆಡ್ ಇಂಜುರಿ ಆಗಿ ಬ್ರೈನ್ ಬ್ಲೀಡೆಲ್ಲ ಆಗಿದೆ, ಫ್ರ್ಯಾಕ್ಚರ್ಸ್ ಆಗಿಬಿಟ್ಟಿದೆ. ನಮ್ಮಲ್ಲಿ ನ್ಯೂರೋ ಸರ್ಜನ್ ಇದ್ದಾರೆ, 24 ಅವರ್ಸ್ ನ್ಯೂರೋ ಸರ್ಜನ್ ಅಂದರೆ ಮೆದುಳು ಸರ್ಜನ್ ನಮ್ಮಲ್ಲೇ ಇದ್ದಾರೆ. ಅವ್ರು ಇದ್ದಿದ್ದ ಕಾರಣ ಪೇಷಂಟ್ 40 ನಿಮಿಷದಲ್ಲಿ ರೀಚ್ ಆದರು. ಈಗ ಮಗು ಆರಾಮಾಗಿ ಮಾತಾಡೋಕ್ಕೆ ಶುರು ಮಾಡಿದೆ.
ಇದೇ ನಾವು ಬೆಂಗಳೂರಿಗೆ ಹಾಕಿ ಪೇಷಂಟ್ ಹೋಗಿದ್ರೆ ಇಷ್ಟೊತ್ತಿಗೆ ನನ್ನ ಪ್ರಕಾರ ಒಂದು 10 ಲಕ್ಷ ಖರ್ಚಾಗಿರೋದು. ನಮ್ಮಲ್ಲಿ ಇನ್ನೂ 50-60 ಸಾವಿರ ಕೂಡ ಆಗಿಲ್ಲ. ಇದು ಜನಕ್ಕೆ ಗೊತ್ತಿಲ್ಲ. ಒನ್ಸ್ ಬಂದು ನೋಡಿ ಹೋದರೆ ಆಮೇಲೆ ಅದೊಂದು
ಸರ್, ಸ್ಪೆಷಲಿಸ್ಟ್ ಅಂತ ನೀವು ಲಿಸ್ಟಲ್ಲಿ ಮೆನ್ಷನ್ ಮಾಡಿದ್ದೀರಾ?
ಈ ಎಲ್ಲ basic specialities, paediatrics, general medicine, gynaecology, surgery and radiology, scanning 24 hours ನಮ್ಮಲ್ಲಿ ಸ್ಕ್ಯಾನಿಂಗ್ ಫೆಸಿಲಿಟಿ ಕೊಡ್ತೀರಿ. ಮಿಕ್ಕಿದ ಎಲ್ಲ ಸೂಪರ್ ಸ್ಪೆಷಾಲಿಸ್ಟು ವೀಕ್ಲಿ ಒನ್ಸ್ ನಮಗೆ ವಿಸಿಟ್ ಮಾಡ್ತಾರೆ.
MRI ಎಲ್ಲ ಇದೆ?
MRI ಇಲ್ಲ ಸರ್, MRI ಇಲ್ಲ. MRI, ultrasound ಇದೆ, ಎಕ್ಸ್ರೇ ಇದೆ
ಮುಖ್ಯವಾಗಿ ಈ ಭಾಗದಲ್ಲಿ ಅಂದರೆ ನಾವು ಏನೇನು ರೀತಿ ಬರ್ತೀವಿ ಈ KOLAR ಜಿಲ್ಲೆಗೆ ಸಂಬಂಧಪಟ್ಟಿದ್ದು, ಯಾವ ರೀತಿ ನೀವು ಜಾಸ್ತಿ ರೋಗ ಇದು ಮಾಡ್ತೀವಿ?
ಸರ್. ಹಾಂ, ಭಾಳ ನಾವು ಮಕ್ಕಳಲ್ಲಿ ಇನ್ಫೆಕ್ಷನ್ಸ್ ತುಂಬ ನೋಡ್ತೀರಿ. ನಿಮೋನಿಯಾಸ್ ಆಗ್ಬೋದು, ಈ ಡಯೇರಿಯಾ ಅಂತ ಹೇಳ್ತೀರಿ, ಭಾಳ ಅತಿಸ್ರಾವ ಭೇದಿ ಅಂತ, ತಿರ್ಗಾ ಡೆಂಗ್ಯೂ ಜ್ವರಗಳು ತುಂಬ ಜಾಸ್ತಿ. ಎಸ್ಪೆಷಲಿ ನಮ್ಮ ಮುಳುಬಾಗಿಲು ಬೆಲ್ಟಲ್ಲಿ ಡೆಂಗ್ಯೂ ಜ್ವರ ಮತ್ತು ರಿಕೆಟ್ಸಿಯಲ್ ಫೀವರ್ ಅಂತ ಹೇಳ್ತೀರಿ, ಅದನ್ನು ತುಂಬ ಜಾಸ್ತಿ ಇದೆ. ಅದು ಅನ್ನೋಟಿಸ್ಡಾಗಿ ತುಂಬ ಕ್ರಿಟಿಕಲ್ ಆಗೋವರೆಗೂ ನಮ್ಮವರೆಗೂ ಬಂದದು ರೀಚ್ ಆಗೋದಿಲ್ಲ. ಆಲ್ಮೋಸ್ಟ್ ನಾನು ಕೋಲಾರದಲ್ಲಿ ದಿನಕ್ಕೆ ಒಂದು ರಿಕೆಟ್ಸಿಯಲ್ ಫೀವರ್ KOLAR ಮುಳುಬಾಗಿಲಿಂದ ನೋಡ್ತೀನಿ.
ಕೆಲವು ರಿಯಾಯಿತಿ ಸೌಲಭ್ಯಗಳೇನಾದರೂ?
ಇದೆ ಇದೆ. ಏನಂತಂದರೆ ಅಫೋರ್ಡಬಲ್ ಪೇಷಂಟ್ಸ್ ಪೇ ಮಾಡೋ ಕೆಪಾಸಿಟಿ ಇರೋರು ಮಾಡ್ತಾರೆ. ಬಡವರು ಬಂದರೂ ಅಫೋರ್ಡಬಲ್ ಇಲ್ಲ ಅಂತ ನಮಗೆ ಗೊತ್ತ, we can judge ಯಾರಿಗೆ ತೊಂದರೆ ಇದೆ ಏನಂತ. ಅವ್ರಿಗೆ ಏನು ಹೆಲ್ಪ್ ಮಾಡಬೇಕು ಅದು ನಮ್ಮ ಕಡೆಯಿಂದ ಮಾಡ್ತೀವಿ.
ಸರ್, ಫೈನಲ್ ಆಗಿ ಮುಳಬಾಗಿಲು ಜನತೆಗೆ ಏನು ಹೇಳ್ತೀರಿ?
ನಮ್ಮ ಸೌಲಭ್ಯಗಳನ್ನ ಯೂಸ್ ಮಾಡ್ಕೊಳ್ಳಿ. ಪೇಷಂಟ್ಸು ಕ್ರಿಟಿಕಲ್ ಆಗೋರ್ಗು ನಾನು ಈ ಭಾಗದಲ್ಲಿ ನೋಡಿರೋದೇನೆಂದರೆ ಜಿಲ್ಲೆಯಲ್ಲೆಲ್ಲ ಭಾಳ ಕ್ರಿಟಿಕಲ್ ಆಗಿ ಇಲ್ಲಿಂದಾನೇ ಬರ್ತಾರೆ.
ಹೈವೇ
ಏನಂದರೆ ಡಿಲೇ ಮಾಡ್ತಾರೆ. ಮೆಡಿಕಲ್ ಇದಕ್ಕೆ ಅವರು ರೀಚ್ ಆಗೋಷ್ಟೊತ್ತಿಗೆ ವಾರ ಆಗ್ಬಿಟ್ಟಿರ್ತದೆ. ಸೊ ಅದನ್ನು ನಾವು ಪ್ರಿವೆಂಟ್ ಮಾಡಬೇಕಾಗತ್ತೆ. ಮೊದಲನೇ ದಿನ ಎರಡನೇ ದಿನ ಬಂದಾಗ ಸುಮಾರು ಡಯಾಗ್ನೋಸಿಸ್ ಅಲ್ಲೇ ಆಗ್ಬಿಡುತ್ತೆ. ಹಾಗೆ ನಾವು ಕ್ರಿಟಿಕಲ್ ಆಗೋದನ್ನು ತಡಿಬೋದು.
ಫುಲ್ಲಿ ಆಕ್ಟಿವ್ ಯಾವಾಗ ಓಪನ್ ಆಗುತ್ತೆ ಸರ್ ಈಗ?
ನಾಳೆಯಿಂದ ಫಿಸಿಷಿಯನ್ ಮತ್ತು ಪಿಡಿಯಾಟ್ರಿಷಿಯನ್ OPD start ಆಗುತ್ತೆ. ಇನ್ನೊಂದು 10 ಡೇಸಲ್ಲಿ ಆಪರೇಷನ್ ಥಿಯೇಟರ್ ಆಗ್ಬೋದು, ಎಲ್ಲನೂ ಶುರು ಆಗುತ್ತೆ. ಸ್ಕ್ಯಾನಿಂಗ್ಗೆ ಪರ್ಮಿಷನ್ಸ್ ಬೇಕು ಗೌರ್ಮೆಂಟಿಂದ. PCPNDT ಅಂತ ಹೇಳ್ತಿರೋದು ಭಾಳ ಸ್ಟ್ರಿಕ್ಟ್ ಇರ್ತದೆ. ಅದು ಬರೋಕ್ಕೊಂದು 2 months ಆಗುತ್ತೆ ಸ್ಕ್ಯಾನಿಂಗ್. ಮಿಕ್ಕಿದ ಲ್ಯಾಬ್ ಆಗಲಿ, ಎಕ್ಸ್ರೇ ಆಗಲಿ, ಬೇರೆ ಎಲ್ಲ 24 ಅವರ್ ಸರ್ವಿಸ್ ಈಗ ಸ್ಟಾರ್ಟ್ ಆಗ್ತದೆ. ಇನ್ನೊಂದು 10 ಡೇಸಲ್ಲಿ will start.
ಇಲ್ಲಿ ಎಷ್ಟು ಬೆಡ್ ಇದೆ? ಎಷ್ಟು ಬೆಡ್ಡು?
30 ಬೆಡ್ ಇದೆ, 30 ಬೆಡ್ ಇದೆ. ಕಂಪ್ಲೀಟ್ ಫೆಸಿಲಿಟಿ ಇರುವಂಥ OT ಇದೆ, ವೆಂಟಿಲೇಟರ್ ಇದೆ, ಈವನ್ ಅನಸ್ತೀಷಿಯಾ ಸ್ಟೇಷನ್ಸ್ ಇದ್ದಾವೆ. ಎಲ್ಲ ಥರ ಅತ್ಯಾಧುನಿಕ ಏನೇನು ಮೆಷಿನ್ಸ್ ನೀವು ನೋಡ್ಬೋದಲ್ಲಿ, ಎಲ್ಲ ಮೆಷಿನ್ಸು ನಾವಿಲ್ಲಿ ಕೊಟ್ಟಿದ್ದೀರಿ ಇಲ್ಲಿ.
ಓಕೆ ಸರ್, ಆದಷ್ಟು ಸಾಮಾನ್ಯ ಜನರಿಗೆ ಸಿಗಲಿ ಸರ್ ನಿಮ್ಮ ಆಂಬುಲೆನ್ಸ್ ಇದೆಯಾ?
ಮಾಡೋಣ, ಡೆಫಿನೆಟಾಗಿ ಮಾಡೋಣ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.